ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪಲ್ಲವಿ ಹಿರೇಮಠ್. ಆಲ್ರೆಡಿ ನಾವು ತುಂಬಾ ವಿಷಯಗಳನ್ನ ಡಿಸ್ಕಷನ್ ಮಾಡಿದೀವಿ. ಓಕೆ, ಈ ಸ್ವಲ್ಪ ಸ್ವಲ್ಪ ಎಲ್ಲ ವಿಷಯಗಳನ್ನ ಕಲಿತಾ ಬರ್ತಾ ಇದೀವಿ. ಹೋಪ್ ನಿಮಗೂ ಕೂಡ ಎಲ್ಲ ವಿಷಯಗಳು ಅರ್ಥ ಆಗಿದೆ ಅನ್ಕೋತೀನಿ. ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಾಚ್ ಮಾಡಿ. ಓಕೆ, ಕಂಪ್ಲೀಟ್ ವಿಡಿಯೋ ವಾಚ್ ಮಾಡಿ. ಯಾವುದೋ ಒಂದು ಕಾನ್ಸೆಪ್ಟ್ನ ನಿಮ್ಗೆ ಅರ್ಥ ಆಗಬೇಕು ಅಂತಂದಾಗ ಕ್ಲಿಯರ್ ಆಗಿ ನೀವು ವಾಚ್ ಮಾಡಿದಾಗ ಅದು ನಿಮ್ಗೆ ಕಾನ್ಸೆಪ್ಟ್ನ ಕ್ಲಿಯರ್ ಆಗುತ್ತೆ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದಾಗ ಅದು ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಡೌಟ್ನ ನಾನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನನಗೆ ಗೊತ್ತಿರುವಂಥ ಕೆಲವೊಂದು ವಿಷಯಗಳನ್ನ, ನಾನು ಕಲ್ತಿರುವಂಥ ಕೆಲವೊಂದು astrology ವಿಷಯಗಳನ್ನ ನಾನು ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನನಗೆ astrology ಅಂದ್ರೆ ತುಂಬಾ ಇಷ್ಟ. ಮೇ ಬಿ ನಿಮಗೂ ನಿಮ್ಮ astrology ಮನೇಲೆ ಕುತ್ಕೊಂಡು ನಿಮ್ಮ ಜಾತಕ, ನಿಮ್ಮ ಭವಿಷ್ಯವನ್ನು ನೋಡ್ಕೋಬೇಕು, ತುಂಬಾ ಪರ್ಫೆಕ್ಟ್ ಆಗಬೇಕು ಅಥವಾ ನಾವು ಎಲ್ರಿಗೂ ಪ್ರಿಡಿಕ್ಷನ್ ಕೊಡಬೇಕು ಅನ್ನೋದು ಸೆಕೆಂಡರಿ. ಆದ್ರೆ ನಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ, ಯಾಕೆ ನಡೀತಾ ಇದೆ, ಏನ್ ಘಟನೆಗಳು ಆಗ್ತಾ ಇದಾವೆ, ಆ ಘಟನೆಗೆ ಕಾರಣ ಏನು, ಪರಿಹಾರ ಏನು ಅಂತ ನೀವು ಕಂಡ್ಕೋಬೇಕಂತಂದಾಗ ನಿಮ್ ಜಾತಕ ಅಟ್ಲೀಸ್ಟ್ ಒಂದು 10-150% ಆದ್ರೂ ನೀವು ನೋಡಕ್ಕೆ ಬರಬೇಕು. ಓಕೆ, ಅದು ನಿಮ್ಮ ಮನೇಲೆ ಕೂತ್ಕೊಂಡು ನೀವು ಮಾಡಬೇಕು, ಅದು ನಿಮ್ಗೆ ಕಲಿಸ್ಬೇಕು ಅನ್ನೋ ಒಂದು ಉದ್ದೇಶ ನನ್ನದಾಗಿದೆ. ಸೊ ನಿಮ್ಗೆಲ್ರಿಗೂ ನಾನು ಹೇಳುವಂತ ಒಂದು ಕಾನ್ಸೆಪ್ಟ್ ನೀಟಾಗಿ ಕರೆಕ್ಟಾಗಿ ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ಸೊ ಆಲ್ರೆಡಿ ನಾವೇನ್ ಮಾಡಿದೀವಿ ಅಂತಂದ್ರೆ, ನಾನು ಹಿಂದಿನ ವಿಡಿಯೋದಲ್ಲಿ ಸ್ವಲ್ಪ ರಿಕ್ಯಾಪ್ ಮಾಡ್ತೀನಿ, ಯಾಕಂದ್ರೆ ತುಂಬಾ ಜನ ನೋಡಿರಲ್ಲ ಅಥವಾ ನಾನು ಏನು ಹೇಳಿದೀನಿ ಅಂತ ಗೊತ್ತಿರಂಗಿಲ್ಲ. ಆಲ್ರೆಡಿ ರಾಶಿಗಳ ಬಗ್ಗೆ ಡಿಸ್ಕಷನ್ ಮಾಡಾಗಿದೆ, ರಾಶಿ ಅಧಿಪತಿ ಬಗ್ಗೆ ಡಿಸ್ಕಷನ್ ಮಾಡೋದಾಗಿದೆ, 12 ಮನೆಗಳ ಬಗ್ಗೆ ಡಿಸ್ಕಷನ್ ಮಾಡಾಗಿದೆ. 12 ಮನೆಯಲ್ಲಿ ಅಥವಾ ಲಗ್ನ ಯಾವ ತರ ನೋಡಬೇಕು ಅಥವಾ ಲಗ್ನನ ಯಾವ ತರ ಕೌಂಟ್ ಮಾಡಬೇಕು, ಮನೆಗಳನ್ನ ಯಾವ ತರ ಕೌಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಾಗಿದೆ. ಸೊ ಲಗ್ನವನ್ನು ನೋಡಿದ ತಕ್ಷಣ ನಿಮ್ ರಾಶಿ ಯಾವುದು ಅಂತ ಯಾವ ತರ ಈಸಿಯಾಗಿ ಫೈಂಡ್ ಔಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇವತ್ತು ನಾವೇನ್ ಮಾಡೋಣ ಅಂತಂದ್ರೆ, ಇವತ್ತಿಂದ ಅದಕ್ಕಿಂತ ಮುಂಚೆ ರಾಶಿ ಎಷ್ಟು ಇಂಪಾರ್ಟೆಂಟು ನಕ್ಷತ್ರ ಕೂಡ ಅಷ್ಟೇ ಇಂಪಾರ್ಟೆಂಟು. ಓಕೆ, ನಿಮ್ಗೆಲ್ರಿಗೂ ಗೊತ್ತಿರಬಹುದು ರಾಶಿ ಎಷ್ಟು ಇಂಪಾರ್ಟೆಂಟು ನಕ್ಷತ್ರ ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಪ್ರತಿಯೊಂದು ರಾಶಿಯಲ್ಲಿ 30-30 ಡಿಗ್ರಿ ಬರುತ್ತೆ. ಓಕೆ, 12 ರಾಶಿಗಳು ಅಂದ್ರೆ 12 ರಾಶಿ ಅಂದ್ರೆ ಒಂದು ಸರ್ಕಲ್, ಒಂದು ಸರ್ಕಲ್ ಅಂದ್ರೆ 360 ಡಿಗ್ರಿ. ಓಕೆ, ಅದನ್ನ ಆಫ್ ಆಫ್ ಮಾಡಿದಾಗ 180 180 ಆಗುತ್ತೆ. ನೀವು ಈ ತರನ ಆಫ್ ಮಾಡಿ ಅಥವಾ ಈ ತರನ ಆಫ್ ಮಾಡಿ 180. ಸೊ ಎಂಟೈರ್ ಸರ್ಕಲ್ ಅನ್ನ ನಾವು 360 ಡಿಗ್ರಿಗೆ ಹೋಲಿಸಿದಾಗ ಅಲ್ಲಿ 30 30 30 30 ಈ ತರ ಡಿವೈಡ್ ಮಾಡಿದಾಗ 12 ರಾಶಿಗಳು ಅಂದ್ರೆ ಒಂದೊಂದು ರಾಶಿಗೆ 30 30 30 30 30 ಡಿಗ್ರಿಯನ್ನ ಕೊಟ್ಟಿದ್ದೇವೆ. ಓಕೆ, ಮೇಷ ರಾಶಿಗೆ 30, ವೃಷಭ ರಾಶಿಗೆ 30, ಓಕೆ, ಮಿಥುನ ರಾಶಿಗೆ 30. ಸೊ ಈ ತರ 30 ಡಿಗ್ರಿಗಳು ಅಂದ್ರೆ ಒಂದು ರಾಶಿ 30 ಡಿಗ್ರಿ ಇರುತ್ತೆ ಅನ್ನೋದು ನಿಮ್ಗೆ ತಿಳ್ಕೊಳ್ಳಿ. ಡಿಗ್ರಿಗಳು ಎದಕ್ ಬೇಕ್ರಿ, ಅದರಿಂದ ಏನು ಯೂಸ್ ಆಗುತ್ತೆ ಅಂದ್ರೆ ಅದು ತುಂಬಾ ಯೂಸ್ ಆಗುತ್ತೆ. ಡಿಗ್ರಿನೇ ನಮ್ಮ ಲೈಫಲ್ಲಿ ತುಂಬಾ ಏನಂತಾರೆ ಗೇಮ್ ಪ್ಲೇ ಮಾಡೋದು. ಓಕೆ, ಅದು ಯಾವ ತರ ಅಂತ ನಿಮ್ಗೆ ನೆಕ್ಸ್ಟ್ ಕಮಿಂಗ್ ವಿಡಿಯೋಸ್ ಅಲ್ಲಿ ಹೇಳ್ಕೊಡ್ತೀನಿ. ಬಟ್ ನೀವು ತಿಳ್ಕೊಂಬಿಡಿ, 12 ರಾಶಿಗಳಿಗೆ 30 30 ಡಿಗ್ರಿಗಳಿರುತ್ತೆ. ಸೊ 12 ರಾಶಿಗಳನ್ನ ಸೇರ್ಕೊಂಡಾಗ 360 ಡಿಗ್ರಿ. ಓಕೆ, ನಮ್ಮ ಭೂಮಿ ವೃತ್ತಾಕಾರ ಆಗಿರೋದ್ರಿಂದ ನಾವು ಅಲ್ಲಿ ಪ್ಲಾನೆಟ್ಸ್ ಕೂಡ ವೃತ್ತಾಕಾರದಲ್ಲಿ ನೋಡ್ತೀವಿ. 360 ಡಿಗ್ರಿಗೆ ಕನ್ವರ್ಟ್ ಮಾಡಿದಾಗ ಒಂದು ರಾಶಿಗೆ ಏನಂತಾರೆ 30 ಡಿಗ್ರಿ ಬರುತ್ತೆ. ಸೊ ಒಂದೊಂದು ರಾಶಿಯಲ್ಲಿ 2 3 2 3 ನಕ್ಷತ್ರಗಳು ಬರುತ್ತೆ. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ನಕ್ಷತ್ರದಲ್ಲಿ ಒಟ್ಟು 27 ನಕ್ಷತ್ರಗಳು.
ನಿಮಗೆ ನಕ್ಷತ್ರದ್ದು ಸ್ಟೋರಿ ಆಲ್ರೆಡಿ ಗೊತ್ತಿರ್ಬೋದು ಅನ್ಕೋತೀನಿ. 27 ನಕ್ಷತ್ರಗಳಿದಾವೆ, ಎಲ್ಲಾ ನಕ್ಷತ್ರಗಳು ಫೀಮೇಲ್ ನಕ್ಷತ್ರಗಳು. ಓಕೆ, ಇದರಲ್ಲಿ ಯಾವುದೇ ಕೂಡ ಮೇಲ್ ನಕ್ಷತ್ರ ಇಲ್ಲ, ಎಲ್ಲವೂ ಹೆಣ್ಣು ಮಕ್ಕಳ ನಕ್ಷತ್ರಗಳು. ಓಕೆ, ರೇವತಿ ತಗೊಳ್ಳಿ, ಸ್ವಾತಿ ತಗೊಳ್ಳಿ, ಅನುರಾಧ ತಗೊಳ್ಳಿ, ಅಶ್ವಿನಿ ತಗೊಳ್ಳಿ, ಜ್ಯೇಷ್ಠ ತಗೊಳ್ಳಿ. ಓಕೆ, ಇವೆಲ್ಲ ನಕ್ಷತ್ರಗಳು ಏನಿದಾವೆ ಎಲ್ಲ ಹೆಸರು ನಕ್ಷತ್ರಗಳು ಫೀಮೇಲ್ ನಕ್ಷತ್ರಗಳು. ಓಕೆ, ಇವೆಲ್ಲ ನಕ್ಷತ್ರಗಳು ಯಾರು ಅಂತಂದಾಗ ಎಷ್ಟು ಜನಕ್ಕೆ ಗೊತ್ತಿದೆ ನನಗೆ ಗೊತ್ತಿಲ್ಲ. ಈ 27 ನಕ್ಷತ್ರಗಳು ಚಂದ್ರದೇವನ ಪತ್ನಿಯರು ಅಥವಾ ಹೆಂಡತಿಯರು ಅಂತ ಹೇಳ್ಬೋದು. ಓಕೆ, ಈ 27 ನಕ್ಷತ್ರಗಳೇನಿದಾವೆ ಚಂದ್ರದೇವನ ಪತ್ನಿಯರು. ಓಕೆ, ನಾನು ನಿಮ್ಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ನಿಮ್ಗೆಲ್ಲ ಒಂದು ಟಾಸ್ಕ್ ಕೊಡ್ತೀನಿ. ಈ 27 ನಕ್ಷತ್ರದಲ್ಲಿ ಚಂದ್ರನಿಗೆ ಅತಿ ಪ್ರೀತಿ ಅಥವಾ ಅತಿ ಇಷ್ಟವಾಗಿರುವಂತ ಒಂದು ನಕ್ಷತ್ರ ಅಥವಾ ಅತಿ ಇಷ್ಟವಾಗಿರುವಂತ ಒಬ್ಬಳು ಹೆಂಡತಿ. ಈ 27 ಜನರಲ್ಲಿ ಚಂದ್ರನಿಗೆ ತುಂಬಾ ಇಷ್ಟವಾದ, ತುಂಬಾ ಆತ್ಮೀಯವಾದ, ಓಕೆ, ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು, ಓಕೆ, ಇವ್ರು ನನಗೆ ಇಷ್ಟ ಅಂತ ಚಂದ್ರದೇವನಿಗೆ ಯಾರಾದ್ರೂ ಇದ್ರೆ ಅಲ್ಲ ಇದ್ದಾರೆ, ಅದು ಒಬ್ರು. ಅದು ಯಾರು ಅಂತ ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದಾರೆ ನಿಮ್ಗೆ ಗೊತ್ತಿತ್ತು ಅಂದ್ರೆ ಅದನ್ನ ನೀವು ನನಗೆ ಕಾಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರ ಹೆಸರನ್ನ ನಾನು ತಗೊಂತೀನಿ. ಯಾರು ಕಾಮೆಂಟ್ ಮಾಡಿದ್ರೆ ಅದು ಎಷ್ಟು ಮಟ್ಟಿಗೆ ನಿಜ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಚಂದ್ರದೇವನಿಗೆ 27 ಹೆಂಡತಿಯರು. ಆ 27 ಹೆಂಡತಿಯರಲ್ಲಿ ಒಬ್ಳು ಅವಳಿಗೆ ತುಂಬಾ ಪ್ರಿಯಕರವಾಗಿರುವಂತ ಒಂದು ಹೆಂಡತಿ. ಸೊ ನಿಮ್ಗೆ ಸ್ಟೋರಿ ಶಾರ್ಟ್ ಕಟ್ ಅಲ್ಲಿ ಸ್ಟೋರಿ ಹೇಳ್ತೀನಿ, ಆಲ್ರೆಡಿ ಗೊತ್ತಾಗಿರ್ಬೋದು. 27 ನಕ್ಷತ್ರಗಳು ಏನಿದಾವೆ ಎಲ್ಲ ಫಿಮೇಲ್ ನಕ್ಷತ್ರಗಳು, ಎಲ್ಲರೂ ಚಂದ್ರದೇವನ ಹೆಂಡತಿಯರು. ಸೊ ಅವನು ಅದು ಯಾವೊಂದು ನಕ್ಷತ್ರದಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ ಚಂದ್ರ ಅಂತಂದಾಗ ಮಿಕ್ಕಿರುವಂತ 26 ನಕ್ಷತ್ರದವರಿಗೆ ಏನಾಗುತ್ತೆ, ಜಲಸ್ ಫೀಲ್ ಆಗುತ್ತೆ. ಏನಪ್ಪಾ ಅಂದ್ರೆ, ಓ ನನ್ನ ಹಸ್ಬೆಂಡು ಅಥವಾ ನನ್ನ ಗಂಡ ಕಂಪ್ಲೀಟ್ ಆಗಿ ಅವ್ರ ಕಡೆನೇ ಅದೇ ಅವಳ ಕಡೆನೇ ಹೋಗ್ತಾ ಇದ್ದಾನೆ, ಯಾವ ಕಡೆ ಆ ಒಂದು ರಾಶಿ ಇದೆಲ್ಲ ಆ ನಕ್ಷತ್ರ ಇದೆಲ್ಲ ಆ ನಕ್ಷತ್ರ ಕಡೆನೇ ಹೋಗ್ತಾ ಇದ್ದಾನೆ, ಸೊ ನನಗೇನು ಟೈಮ್ ಕೊಡ್ತಾ ಇಲ್ಲ ಅಂತ. ಯಾಕಂದ್ರೆ ಚಂದ್ರ ಯಾವಾಗ್ಲೂ ಅವ್ರ ಕಡೆನೇ ಇರ್ತಾ ಇದ್ದ. ಸೊ ಎಲ್ಲರಿಗೂ ಟೈಮ್ ಕೊಡ್ಬೇಕು. 27 ಹೆಂಡತಿಯರಿದ್ದಾರೆ ಅಂದ್ರೆ ಎಲ್ರಿಗೂ ಈಕ್ವಲ್ ಆಗಿರುವಂತ ಟೈಮ್ ಕೊಡ್ಬೇಕು. ಸೊ ಟೈಮ್ ಕೊಡಲ್ಲ. ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲಾರು ಹೋಗಿ ಅವ್ರ ತಂದೆ ಕಡೆಗೆ, ಓಕೆ, ಅವ್ರ ತಂದೆ ಕಡೆಗೆ ಹೋಗಿ ಏನ್ ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ ಫಾದರ್ಗೆ. ಏನಂತ ಫಾದರ್ ಮಾಡ್ತಾರೆ, ಏನ್ 27 ನಕ್ಷತ್ರಗಳದ ಏನ್ ತಂದೆ ಇರ್ತಾರೆ ಅವ್ರ ಕಡೆ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ತಂದೆಗೆ ಸಿಟ್ಟು ಬಂದ್ಬಿಡುತ್ತೆ, ಏನ್ ನನ್ನ ಮಕ್ಕಳು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಓಕೆ ಚಂದ್ರ ಈ ತರ ಮಾಡ್ತಾ ಇದ್ದಾರೆ ಅಂತ. ಅವ್ರು ಬಂದ್ಬಿಟ್ಟು ಏನ್ ಮಾಡ್ತಾರೆ ಚಂದ್ರನಿಗೆ, ಅಂದ್ರೆ ಚಂದ್ರನ ಮಾವ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಚಂದ್ರನಿಗೆ ಒಂದು ಶಾಪ ಕೊಡ್ತಾರೆ. ಏನಂದ್ರೆ ನೀನ್ ತುಂಬಾ ಚೆನ್ನಾಗಿದೀಯಾ, ತುಂಬಾ ಏನಂತಾರೆ ಬ್ಯೂಟಿ ಆಗಿದೆಯಾ, ನಿನ್ ತರ ಫೇಸ್ ಯಾರ ಬಲ್ಲಿ ಇಲ್ಲ, ನಿನ್ ತರ ಅಟ್ರಾಕ್ಟಿವ್ ಯಾರು ಯಾರ ಬಲ್ಲಿ ಇಲ್ಲ ಅಂತ ನೀನ್ ತುಂಬಾ ಜಂಬ ಕೊಚ್ಕೋತಾ ಇರ್ತಿಲ್ಲ, ನಿಂದು 15 ಡೇಸ್ ನಿಂದು ಏನಂದ್ರೆ ಬ್ಯೂಟಿ ಕತ್ಲಾಗ್ಲಿ ಅಥವಾ ನಿನ್ನೇನ್ ಖೂಬ್ಸೂರತಿ ಏನಿದೆ ಅಲ್ಲ ನಿಂದು ಕತ್ಲಲ್ಲಿರ್ಲಿ ಅಂತ ಅವ್ರ ಮಾವ ಚಂದ್ರನಿಂದ ಚಂದ್ರನಿಗೆ, ಚಂದ್ರನ ಮಾವನಿಂದ ಚಂದ್ರನಿಗೆ ಏನಾಗುತ್ತೆ, ಶಾಪ ಬರುತ್ತೆ. So because of that reason complete ಆಗಿ ಏನ್ ಮಾಡ್ತಾನೆ ಚಂದ್ರ ಅಮಾವಾಸ್ಯೆ ದಿನ ಕತ್ಲಾಗಿರ್ತಾನೆ. ಓಕೆ, ಅವನಿಗೆ ಏನು ಬ್ಯೂಟಿ ಇಲ್ಲ. ಸೊ ಅದರಿಂದ ಚಂದ್ರನಿಗೆ ಯಾವುದೇ ರೀತಿಯ ಸ್ವಂತ ಆದಂತ ಬೆಳಕಾಗ್ಲಿ ಸ್ವಂತ ಬ್ಯೂಟಿ ಇರ್ಬೇಕು ಅಂತಂದ್ರೆ ಬೇರೆ ಹೆಲ್ಪ್ ಬೇಕು. ಅವಾಗ ಚಂದ್ರ ಏನ್ ಮಾಡ್ತಾನೆ ಅಂತಂದ್ರೆ ಅಳ್ಕೊಂಡು ಯಾರ ಕಡೆ ಅಂತಂದ್ರೆ ಸೂರ್ಯದೇವನ್ ಕಡೆ ಬರ್ತಾನೆ. ಸೊ ಸೂರ್ಯದೇವನ್ ಕಡೆ ಬಂದಾಗ, ಸೂರ್ಯದೇವನ್ ಕಡೆ ಹೇಳಿದಾಗ ಅವಾಗ ಸೂರ್ಯ ಏನೋ ಒಂದು ಇದ್ ಮಾಡ್ಕೊಂಡು, ಯಾಕಂದ್ರೆ ಸೂರ್ಯದೇವ, ದೇವ ಅಂದ್ರೆ ದೇವನೇ, ಅಂದ್ರೆ ಕಿಂಗ್ ಆಫ್ the planets ಅಂತ ಕರಿತೀವಿ, ಎಲ್ಲ ಗ್ರಹಗಳ ರಾಜ ಅಂತಲೂ ಕರಿತೀವಿ. ಅವಾಗ ಸೂರ್ಯ ಏನ್ ಮಾಡ್ತಾನೆ, ಹೆಲ್ಪ್ ಮಾಡ್ತಾನೆ. ಯಾರಿಗೆ? ಚಂದ್ರದೇವನಿಗೆ. ಆಯ್ತಪ್ಪ, ನೀನ್ ಅಳ್ಕೋಕ್ ಹೋಗ್ಬೇಡ, ಸಮಾಧಾನ ಕೊಡು, ಇದಕ್ಕೆ ಏನ್ ಪರಿಹಾರ ಮಾಡ್ಬೇಕು ಅಂತಂದಾಗ, ಸೊ ನೀನ್ ಕತ್ಲಾಗ್ಲಿ ಅಂತ ಏನ್ ನಿಮ್ಮ ಮಾವ ನಿನ್ ಶಾಪ ಕೊಟ್ಟಿದ್ದಲ್ಲ, ನಾನು ನಿನ್ಗೆ ಹೇಳ್ತೀನಿ, 15 ಡೇಸ್ ನೀನ್ ಬೆಳಕಲ್ಲಿರು, 15 ಡೇಸ್ ನೀನ್ ಕತ್ಲಾಗಿರು. ಒಂದು ದಿನ ಏನ್ ಅಮಾವಾಸ್ಯೆ ಏನ್ ಬರುತ್ತೆ ಕಂಪ್ಲೀಟ್ ಆಗಿ ಅದು ದೋಷ, ಅದು ಏನ್ ಶಾಪ ಅಂತೂ ನನಗೆ ಮುಕ್ತ ಮಾಡಕ್ಕಾಗಲ್ಲ. ಒಂದಿನ ಕಂಪ್ಲೀಟ್ ಆಗಿ ನೀನ್ ಅಮಾವಾಸ್ಯೆ ದಿನ ಕತ್ಲಾಗಿರು, ಅದ್ರ ರಿಟರ್ನ್ಸ್ ಏನಾಗ್ತಂದ್ರೆ ಹುಣ್ಣಿಮೆ ದಿನ ಕಂಪ್ಲೀಟ್ ಆಗಿ ನೀನು ಬೆಳಕಲ್ಲಿ ಇರ್ತೀಯಾ ಅಂತ ಹೇಳಿ ಸೂರ್ಯದೇವ ಏನ್ ಮಾಡ್ತಾನೆ, ಚಂದ್ರದೇವನ್ಗೆ ಒಂದು ಪ್ರಾಮಿಸ್ ಮಾಡ್ತಾನೆ. ಸೊ ಆ ಪ್ರಾಮಿಸ್ ಪ್ರಕಾರ ಏನಾಗತ್ತೆ, 15 ಡೇಸ್ ಬೆಳಕು, 15 ಡೇಸ್ ಕತ್ಲು. ಸೊ ಚಂದ್ರ ಅವಾಗ ಏನ್ ಮಾಡ್ತಾನೆ, ರೊಟೀನ್ ಆಗಿ ಎಲ್ಲ ಹೆಂಡತಿಯರ ಕಡೆಯಿಂದ ಸ್ವಲ್ಪ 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 ಟೈಮ್ ಅನ್ನ ಸ್ಪೆಂಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಈ ಸ್ಟೋರಿ ನಿಮ್ಗೆ ಗೊತ್ತಿತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಮೇ ಬಿ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅನ್ಕೋತೀನಿ. ಇಲ್ಲಿ ಎರಡು ಕ್ವಶನ್, ಚಂದ್ರ ಯಾವ ನಕ್ಷತ್ರದಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದ ಅಥವಾ ಚಂದ್ರ ಯಾವ ಹೆಂಡತಿಯ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದ, ಅದನ್ನ ನೀವು ನನಗೆ ಕಾಮೆಂಟ್ ಮಾಡಿ. ಮತ್ತೆ ಆ 27 ನಕ್ಷತ್ರದ ತಂದೆ, ಓಕೆ, ಯಾರು ಚಂದ್ರನ ಮಾವ ಅಥವಾ 27 ನಕ್ಷತ್ರದ ತಂದೆ ಯಾರು ಯಾರು ಅನ್ನೋದ್ರ ಬಗ್ಗೆ ನೀವು ಮಹಾರಾಜ ಅವರು, ಓಕೆ, ಅವರು ಮಹಾರಾಜ, ಒಂದು ರಾಜ್ಯ ಆಸ್ಥಾನದ ಮಹಾರಾಜ, ಅದು ಕ್ಲೂ ಕೊಡ್ತಾ ಇದ್ದೀನಿ, ಅದನ್ನ ನೀವು ನನಗೆ ಕಾಮೆಂಟ್ ಅಲ್ಲಿ ಹಾಕಿ. ಓಕೆ, ಫ್ಯೂಚರ್ ಅಲ್ಲಿ ಅವ್ರಿಗೆ ನನ್ನ ಕಡೆದಿಂದ ಏನಾದ್ರು ಒಂದು ಪ್ರಿಡಿಕ್ಷನ್ ಕೊಡ್ತೀನಿ. ಫೈನ್. ಸೊ ಇವಾಗ ನಾವೇನ್ ಮಾಡೋಣ ಅಂತಂದ್ರೆ 27 ನಕ್ಷತ್ರಗಳು ಯಾವ್ಯಾವು, ಅವು ನಿಮ್ಗೆ ಎಷ್ಟು ಜನ ಗೊತ್ತಿದೆ ಸೀರಿಯಲ್ ವೈಸ್. ಓಕೆ, ಎಲ್ಲದೂ ಒಂದು ನಕ್ಷತ್ರ ಹೇಳೋದಲ್ಲ, ಸೀರಿಯಲ್ ವೈಸ್ 1ರಿಂದ 27 ನಕ್ಷತ್ರಗಳು ಏನಾಗುತ್ತೆ, ಯಾಕಂದ್ರೆ ಒಂದೇ ನಕ್ಷತ್ರ ಏನ್ ಸ್ಟಾರ್ಟ್ ಆಗುತ್ತೆ, ಮೇಷರಾಶಿಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಕೊನೆ ನಕ್ಷತ್ರ ಏನ್ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ಮೀನ ರಾಶಿಗೆ ಎಂಡ್ ಆಗುತ್ತೆ. ಸೊ ಹೀಗಾಗಿ ಸೀರಿಯಲ್ ವೈಸ್ ನಕ್ಷತ್ರಗಳು ಬೇಕು. ರಾಶಿ ಅಂದ ತಕ್ಷಣ ಹೆಂಗೆ ಮೇಷ, ವೃಷಭ, ಮಿಥುನ, ಕರ್ಕ ಈ ತರ ಬರುತ್ತೆ, ಅದೇ ತರ ನಕ್ಷತ್ರ ಅಂದ ಕೂಡಲೇ ಸೀರಿಯಲ್ ವೈಸ್ 27 ಸೀರಿಯಲ್ ವೈಸ್ ಬೇಕಾಗುತ್ತೆ. ಯಾಕಂದ್ರೆ ಅದು ಸೀರಿಯಲ್ ವೈಸ್ ಬಂದಾಗೆ ಮಾತ್ರ ಆ ರಾಶಿಗೆ ಡಿವೈಡ್ ಆಗುತ್ತೆ ನಕ್ಷತ್ರಗಳು. ಸೊ ಯಾರ್ಯಾರಿಗೆಲ್ಲ ನೀವು ಆಲ್ರೆಡಿ ನೋಟ್ಬುಕ್ ತಗೊಂಡು ನೋಟ್ ಮಾಡ್ತಾ ಇದ್ದೀರೋ, ನೀವೆಲ್ಲ ಏನ್ ಮಾಡಿ ಅಂತಂದಾಗ ನೋಟ್ಬುಕ್ ತಗೊಂಡು 27 ನಕ್ಷತ್ರಗಳ ಹೆಸರುಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ. ಇವತ್ತಿನ ಕ್ಲಾಸಲ್ಲಿ ಅಂದ್ರೆ ಇದರಲ್ಲಿ ನಾವು 27 ನಕ್ಷತ್ರದ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ನಕ್ಷತ್ರ ಬಂದ್ಬಿಟ್ಟು ಅಶ್ವಿನಿ. ಓಕೆ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಆರಿದ್ರನು ಅಂತಾರೆ, ಆರ್ದ್ರನು ಅಂತಾರೆ. ಓಕೆ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಗ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಹಸ್ತ, ಚಿತ್ರ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾರ್ದ್ರ, ಉತ್ತರ ಭಾದ್ರ, ಉತ್ತರಾಷಾಢ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ ಅಥವಾ ಶತತಾರ ಎರಡು ಅಂತಾರೆ, ಶತಭಿಷನೂ ಅಂತಾರೆ, ಶತತಾರನೂ ಅಂತಾರೆ. ಆಮೇಲೆ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ. ಓಕೆ, ಇಷ್ಟು ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಪೂರ್ವಾಷಾಢ, ಸೊ ಇನ್ನೊಂದು ಹೇಳಿದ್ರೆ 20ನೇ ನಕ್ಷತ್ರ ಬಂದು ಪೂರ್ವಾಷಾಢ ನಕ್ಷತ್ರ. ಸೊ ಇಷ್ಟೆಲ್ಲ ನಕ್ಷತ್ರಗಳೇನಿದಾವೆ, 27 ನಕ್ಷತ್ರಗಳು. ಇದು ಸೀರಿಯಲ್ ವೈಸೇ ಇರಬೇಕು, ಸೀರಿಯಲ್ ವೈಸೇ ಹೇಳಬೇಕು, ಸೀರಿಯಲ್ ವೈಸೇ ನೀವು ನೆನ್ಪಿಟ್ಕೋಬೇಕು. ಇಮಿಡಿಯೇಟ್ ಆಗಿ ಆಗಂಗಿಲ್ಲ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಓಕೆ, ಇಮಿಡಿಯೇಟ್ ಆಗಿ ಎಲ್ಲ ನಕ್ಷತ್ರಗಳು ನೆನ್ಪಿಟ್ಕೋಕ್ಕಾಗಂಗಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಆರಾಮಾಗಿ ಎಲ್ಲ ನಕ್ಷತ್ರಗಳು ಇಟ್ಕೊಳ್ಳಿ. ಮೇಷ ರಾಶಿಯಿಂದ ಮೀನ ರಾಶಿವರೆಗೆ ಈ 27 ನಕ್ಷತ್ರಗಳನ್ನ ಡಿವೈಡ್ ಮಾಡಿದ್ದಾರೆ. ಒಂದೊಂದು ರಾಶಿಗೆ 30-30 ಡಿಗ್ರಿ ಅಂದಾಗ ಒಂದು ಸರ್ಕಲ್ ಅನ್ನು ಪೂರ್ತಿ 12 ರಾಶಿ ಅಂದಾಗ ಏನಾಗುತ್ತೆ, ಅಲ್ಲಿ 360 ಅಂತ ಒಂದು ಸರ್ಕಲ್ ಅಂತ ತಗೊಂಡಾಗ 12 ರಾಶಿಗೆ ಅದೆಲ್ಲ 30 30 ಡಿವೈಡ್ ಆಗುತ್ತೆ. ಸೊ ನೀವು ಆ ಒಂದೊಂದು ರಾಶಿಯಲ್ಲಿ 2 3 2 3 ನಕ್ಷತ್ರಗಳು ಬರುತ್ತೆ. ಓಕೆ, ಒಂದು ನಕ್ಷತ್ರ ಕಂಪ್ಲೀಟ್ ಬಂದ್ರೆ ಇನ್ನೊಂದು ನಕ್ಷತ್ರ ಆಫ್ ಬರುತ್ತೆ. ಅಲ್ಲಿ ನಾವು ಪಾದಗಳು ಅಂತ ಹೇಳ್ತೀವಿ. ಓಕೆ, ಫಾರ್ ಎಕ್ಸಾಂಪಲ್ ಒಂದ್ ಹೇಳ್ತೀನಿ ನಾನು ನಿಮಗೆ. ಮೇಷ ರಾಶಿ ಅದ್ರಲ್ಲಿ ಯಾರಾದ್ರೂ ಇದ್ರೆ, ಮೇಷ ರಾಶಿಯಲ್ಲಿ ಇದ್ರೆ ಅವರಿಗೆ ಅಶ್ವಿನಿ, ಭರಣಿ, ಕೃತಿಕಾ, ಓಕೆ, ರೋಹಿಣಿ, ಈ ಮೂರು ನಕ್ಷತ್ರಗಳು ರೋಹಿಣಿಯ ಒಂದನೇ ಪಾದ ಕೂಡ ಅಲ್ಲಿ ಹತ್ತುತ್ತೆ. ಓಕೆ, ಈ ನಕ್ಷತ್ರದ ಪಾದಗಳು ಅವ್ರಿಗೆ ಹತ್ತುತ್ತೆ. ಸೊ ಈ ತರ ಇನ್ಫಾರ್ಮೇಶನ್ಗಳು ಇವತ್ತಿನ ಕ್ಲಾಸಲ್ಲಿ ಇಷ್ಟೇ. ನಾವು 27 ನಕ್ಷತ್ರಗಳ ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಹೋಪ್ ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಕಾಮಾಗಿ ಕೂತ್ಕೊಂಡು ಇನ್ನೊಂದ್ಸಲ ರಿಪೀಟ್ ಆಗಿ ಕೇಳಿ, ಇನ್ನೊಂದ್ಸಲ ನೋಡಿ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ತರ ಒಂದು ವಿಶೇಷವಾದಂತಹ ಒಂದು ಟಾಪಿಕ್ನ ನಿಮ್ಗೆ ನಾನು ತಿಳಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ತುಂಬಾ ಧನ್ಯವಾದಗಳು. ಇದೇ ತರ ನನ್ನ ವಿಡಿಯೋನ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.